ಸೊ ಈ ಸುಂತಿ ಆಪರೇಷನ್ನಲ್ಲಿರೋ ವಿಧಾನಗಳನ್ನು ಕನ್ವೆನ್ಷನಲ್ ಮೆಥಡ್ ಅಂತೀವಿ. ಕನ್ವೆನ್ಷನಲ್ ಮೆಥಡ್ ಏನಂದರೆ ಚರ್ಮನ ತೆಗೆಯೋ ಓಪನ್ ಟೆಕ್ನಿಕ್ ಅಂತ ಹೇಳ್ತೀವಿ. ಕಟ್ ಮಾಡ್ತೀವಿ, ಕಟ್ ಮಾಡೋದು, ಹೊಲಿಗೆ ಹಾಕೋದು, ಈ ಥರ ಮಾಡಬೇಕಾಗುತ್ತೆ. ಎರಡನೇ ಮೆಥಡ್ ನೋಡಿದ್ರೆ ಲೇಸರ್. ಲೇಸರ್ನಲ್ಲಿ ಕಟ್ಟಿಂಗ್ ಅನ್ನೋದು ಸಿಸರ್ ಬದಲಿಗೆ ಲೇಸರ್ನಲ್ಲಿ ಕಟ್ ಮಾಡ್ತೀವಿ, ಬಟ್ ಟೆಕ್ನಿಕ್ ಸೇಮ್. ಅದರಲ್ಲೂ ಹೊಲಿಗೆ ಹಾಕಬೇಕಾಗುತ್ತೆ, ಅದು ಹೀಲ್ ಆಗೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ಇವೆರಡು ಫೇಲ್ಯೂರ್ ಟೆಕ್ನಿಕ್ ಅಂತ ಹೇಳ್ಬೋದು. ಮೂರನೇದು ನೋಡೋದಾದ್ರೆ ಅಲ್ಟಿಮೇಟ್ ಟೆಕ್ನಿಕ್ ಏನಂದರೆ ಸ್ಟೇಪ್ಲರ್ಸ್. ಈ ಸ್ಟೇಪ್ಲರ್ಸ್ ಏನಂದರೆ ಅತ್ಯಾಧುನಿಕವಾದ ಸ್ಟೇಪ್ಲರ್ಸ್ನ ನಾವು ಆ ಏರಿಯಾನಲ್ಲಿ ಪಿನ್ಸ್ ಅಂದರೆ ಆ ಸ್ಯೂಚರ್ ಬದಲು ನಾವು ಪಿನ್ಸ್ ಉಪಯೋಗಿಸೋದ್ರಿಂದ ಕಾಸ್ಮೆಟಿಕ್ ರಿಸಲ್ಟ್ಸ್ ಆಗ್ಬೋದು, ಇಲ್ಲಾಂದರೆ ಪೇಯ್ನ್ ಕಂಪ್ಲೀಟ್ ಪೇನ್ಲೆಸ್ ಸರ್ಜರೀಸ್ ಆಗ್ಬೋದು, ಇಲ್ಲಾಂದರೆ ಬ್ಲಡ್ಲೆಸ್ ಆಗ್ಬೋದು, ಇಂಥದನ್ನ ನಾವು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ಸ್ಟೇಪ್ಲರ್ ಹೊಡೆಯೋದ್ರಿಂದ ಪೇಷಂಟ್ ವಿತಿನ್ ಹಾಫ್ ಅನ್ ಅವರ್ನಲ್ಲಿ ಡಿಸ್ಚಾರ್ಜ್ ಮಾಡಿ ಕಳಿಸ್ತೀವಿ. ಪೇಷಂಟ್ ಇಮಿಡಿಯೇಟ್ ಆಗಿ ತನ್ನ ಕೆಲಸಕ್ಕೆ ತನ್ನ ಹೋಗ್ಬೋದು. ಆ್ಯಂಡ್ ಈ ರಿಂಗ್ ಏನಿದೆ ಸಿಲಿಕಾನ್ ರಿಂಗ್ ಅಂತ ಹೇಳ್ತಿರ್ತೀವಿ. ಪಿನ್ಸ್ಗೂ ಸ್ಕಿನ್ಗೂ ಮಧ್ಯದಲ್ಲಿ ಸಿಲಿಕಾನ್ ರಿಂಗ್ ಇರುತ್ತೆ. ಹಾಗಾಗಿ ಆ ಸಿಲಿಕಾನ್ ರಿಂಗ್ ಕೂಡ ನಮಗೆ ಹತ್ತು ದಿನದಲ್ಲಿ ಬಿದ್ದು ಹೋಗೋದ್ರಿಂದ ನಮ್ಗೆ ಯಾವುದೇ ಥರ ಕಷ್ಟ ನಷ್ಟ ಆಗ್ದಂಗೆ ಈಸಿಯಾಗಿ ಹೀಲ್ ಆಗೋಗುತ್ತೆ. ಅದರಿಂದ ಕಾಸ್ಮೆಟಿಕ್ ರಿಸಲ್ಟ್ಸ್ ಕೂಡ ಚೆನ್ನಾಗಿರುತ್ತೆ.